ಈಗ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಆಕ್ಟಿವ್ ಆಗಿರೋದ್ರಿಂದ ನೆಗೆಟಿವ್ ಕಮೆಂಟ್ಸ್ ಬರುತ್ತೆ, ಪಾಸಿಟಿವ್ ಕಮೆಂಟ್ಸು ಬರುತ್ತೆ.
ಹ್ಞೂ
ಪಾಸಿಟಿವ್ ಕಮೆಂಟ್ಸ್ ಬಂದಾಗ ಆಬ್ವಿಯಸ್ಲಿ ಎಂಥವ್ರಿಗಾದ್ರೂ ಖುಷಿ ಆಗೇ ಆಗುತ್ತೆ, ಖುಷಿ ಆಗಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ನೆಗೆಟಿವ್ ಕಮೆಂಟ್ಸ್ನ ನೀವು ಹೇಗೆ ಸ್ವೀಕಾರ ಮಾಡ್ತೀರಾ ಅಂತ?
ಸ್ವೀಕಾರನೇ ಮಾಡಲ್ಲ, ಡಿಲೀಟ್ ಮಾಡೋದು.
ಹಾಂ ಹಾಂ ನೀವು ಅದನ್ನ ನೋಡೋಕೆ ಹೋಗಲ್ವಾ?
ಅಂದರೆ ಸಿ ಕೆಲವೊಂದಂತೂ ಕಾಣುತ್ತೆ, ಅಂದರೆ ಅಷ್ಟೇ ಎಫೆಕ್ಟ್ ಆಗಲ್ಲ until unless it's affecting someone else. For example, ಈಗ ಕೆಲವೊಂದ್ಸಲ ನನ್ನ ಫ್ಯಾನ್ಸ್ ಬಗ್ಗೆ ಏನಾದರೂ ಯಾರು ಮಾತಾಡ್ಬಿಟ್ಟಿರ್ತಾರೆ, ಸೊ ಅದಕ್ಕೆ ಇದು ಮಾಡ್ತೀನಿ. ಇನ್ನು ಮಿಕ್ಕಿದೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಒಂದಿಬ್ರು ಪ್ರೊಫೈಲ್ ಓಪನ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಅವ್ರ ಜೀವನನೇ ಮುಗ್ದೋಗಿದೆ, ನಾವು ಅವ್ರಿಗೆ ನಾವು ಏನು ಬೈಯೋದು ಅಂತ.
ಹ್ಞೂ ನೀವು ಸಿಕ್ಕಾಪಟ್ಟೆ ರೀಟೇಕ್ಸ್ ತಗೊಂಡಿರುವಂತಹ ಸೀನ್ ಯಾವುದಾದ್ರೂ ಇದೆಯಾ ಇಷ್ಟು ಸೀರಿಯಲ್ಸ್, ಮೂವೀಸಲ್ಲಿ?
ಟೆಕ್ನಿಕಲಿ ರೀಟೇಕ್ಸ್ ಆಗುತ್ತೆ, not never because of me, ಆ ಥರದ್ದು ಯಾವುದೂ ಆಗಿಲ್ಲ.
ಓಕೆ, ನಿಮ್ಮ ಪ್ರಿಪ್ರೇಷನ್ ಹೇಗಿರುತ್ತೆ ಯಾವುದಾದ್ರೂ ಒಂದು ಆ್ಯಕ್ಟಿಂಗ್ ಅಂತ ಬಂದಾಗ?
ಈಗ ಕರ್ಣ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನಾನು ಒಂದಷ್ಟು ಹಾಸ್ಪಿಟಲ್ಗೆ ದಿನ ಕೂತ್ಕೋತಿದ್ದೆ. Like I used to sit with doctors, the way they behave, the way they talk.
ಹ್ಞೂ
ಈಗ ಯಾರಿಗೋ ಬ್ಲಡ್ ಬರ್ತಿರುತ್ತೆ, ನಾರ್ಮಲ್ ಆ್ಯಕ್ಟರ್ ಆಗಿ I may act something else, but as a doctor ಅವ್ರು ರಿಯಾಕ್ಟ್ ಮಾಡೋ ರೀತಿ ಬೇರೆ ಇರುತ್ತೆ. ಸೊ ಒಂದು ಪೇಷನ್ಸ್ ಲೆವೆಲ್ ಆಗಲಿ ಅಥವಾ ಪ್ಯಾನಿಕ್ ಲೆವೆಲ್ ಆಗಲಿ, ಅದೆಲ್ಲ ಸ್ಟಡಿ ಮಾಡಿದ್ದೆ. ಬೀಯಿಂಗ್ they medical ಕಾಲೇಜ್ಗೂ ಹೋಗಿದ್ದೆ.
ಓಕೆ.
ಒಂದೆರಡು ದಿನ ಸ್ಟೂಡೆಂಟ್ ಜೊತೆ ಕೂತ್ಕೊಂಡು attend class, just to understand how how they behave ಅನ್ನೋದಕ್ಕೆ.
ಹ್ಞೂ ಓಕೆ, ನಿಮಗೆ ಅಂದರೆ ಫಸ್ಟ್ ಲವ್ ಅನ್ನುವಂಥದ್ದಾಗಿದ್ರೆ ಯಾರ ಮೇಲೆ ಆಗಿದೆ, ಅವ್ರ ಬಗ್ಗೆ ಹೇಳೋದಾದರೆ ಫಸ್ಟ್ ಲವ್ ಬಗ್ಗೆ?
ಹ್ಞೂ
ಲವ್ವೇ ಆಗಿಲ್ವಾ ನಿಮಗೆ ಇಲ್ಲಿ ತನಕ?
ಹಾಂ, ಆ ಥರದ್ದು ಯಾವುದೂ ಇಲ್ಲ.
ಅಥವಾ ಕಾಲೇಜಲ್ಲೋ ಸ್ಕೂಲಲ್ಲೋ ಒಬ್ರು ಕ್ರಶ್ ಅಂತ ಇದ್ರೆ ಅವ್ರ ಬಗ್ಗೆ ಆದ್ರೂ ತಿಳಿಸ್ಕೊಡಿ.
ಹಂಗೆ ನೋಡಿದ್ರಲ್ಲ ಕ್ರಶ್ ಅಲ್ಲಿ ಒಬ್ಬರ ಮೇಲೆ ಆ ಥರದ್ದು ಏನಾಗಿಲ್ಲ.
ಫಸ್ಟ್ ಲವ್ ಅನ್ನೋದು ಇಲ್ಲಿ ತನಕ ಆಗೇ ಇಲ್ಲ ನಿಮಗೆ ಹಾಗಾದ್ರೆ?
ಅಂದರೆ ಟ್ರೈ ಮಾಡಿದ್ರೆ ಬೀಳ್ತಾರಲ್ಲ, ಆ ಕ್ರಶ್ ಆಗುತ್ತೆ.
ಹಾಂ,
ಪಕ್ಕ ಬೀಳಲ್ಲ ಅಂತ ಗೊತ್ತಿದ್ದಾಗ ನೋಡಿದ್ರಲ್ಲ ಕ್ರಶ್.
ಓಕೆ. ಕೋ ಆಕ್ಟರ್ ಮೇಲೆ ಇಲ್ಲಿ ತನಕ ಯಾವಾಗಾದ್ರೂ ಕ್ರಶ್ ಅನ್ನುವಂಥದ್ದಾಗಿದೆಯಾ?
ಇಲ್ಲ, ನೋ ನೋ.
ಆಗಿಲ್ವಾ? ಓಕೆ, ಆಫ್ ಸ್ಕ್ರೀನ್ ಹೇಗಿರ್ತೀರಾ ನೀವು ಅಂತ?
ನಾನಾಯ್ತು, ನನ್ನ ಕೆಲಸ ಆಯಿತು, ಶಾರ್ಟ್ ಮುಗಿದ್ರೆ ಸೀದಾ ನನ್ನ ಜಾಗಕ್ಕೆ. ಕೋ ಆ್ಯಕ್ಟರ್ ಜೊತೆ ಡೈಲಾಗ್ ಬಿಟ್ಟು ಅಷ್ಟೇ ಮಾತಾಡೋದು ನಾನು. ಡೈಲಾಗ್ಸ್ ಏನಿದೆ ಅದಕ್ಕಿಂತ ಜಾಸ್ತಿ ಏನು ಮಾತುಕತೆ ಇರಲ್ಲ ನನ್ನ ಸೆಟ್ಟಲ್ಲಿ.